ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಇನ್ನೂ ಕೂಡ ನಿಮ್ಮ ಖಾತೆಗಳಿಗೆ ಬಂದಿಲ್ವಾ? ಹಾಗಾದರೆ ಇನ್ಮೇಲಿಂದ ಸ್ಪೀಡಾಗಿ ಜಮಾ ಆಗ್ತಾ ಇದೆ. ಈಗ ಇನ್ನೂ ಟ್ರಯಲ್ ನಡೀತಾ ಇತ್ತು, ಇನ್ನೂ ಕೂಡ ಟ್ರಯಲ್ ನಡೆಯುತ್ತೆ. ಅದರಲ್ಲಿ ಏನಾದರೂ ತಾಂತ್ರಿಕ ದೋಷ ಮತ್ತೆ ಕಂಡು ಬರಲಿಲ್ಲಪ್ಪ ಅಂದರೆ ಸ್ಪೀಡಾಗಿ ಜಮಾ ಮಾಡುವಂತಹ ಪ್ರೊಸೆಸರ್ ಸ್ಟಾರ್ಟ್ ಆಗತ್ತೆ. ಹಾಗಾದರೆ ಒಟ್ಟಾರೆಯಾಗಿ ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗುತ್ತೆ? ಸುಮಾರು 12 ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಲಿದೆ ಅಂತೆ. ಸೊ ಹಾಗಾದರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಲ್ಲಿ ದುಡ್ಡು ಜಮಾ ಆಗ್ತಾ ಇದೆ, ಅದೇ ರೀತಿಯಾಗಿ 24ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದ್ದು ಯಾವಾಗಿನಿಂದ ಬಿಡುಗಡೆ ಆಗ್ತಾ ಇದೆ, ಎಂತಹ ಮಹಿಳೆಯರಿಗೆ ದುಡ್ಡು ಬರ್ತದೆ ಅಂದರೆ ಇಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನು ಆಹಾರ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ, ಯಾವ ಕಾರಣಕ್ಕಾಗಿ ಬರೋದಿಲ್ಲ, ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ಸಾಕಷ್ಟು ಬದಲಾವಣೆಗಳನ್ನು ನೋಡಿದಿರಿ. ಬರೀ ಒಂದು ಕಂತಲ್ಲ, ಅನೇಕ ಕಂತುಗಳಲ್ಲಿ, ಪ್ರತಿಯೊಂದು ಕಂತುಗಳಲ್ಲಿ ಬದಲಾವಣೆಗಳ ಮೇಲೆ ಬದಲಾವಣೆ, ಹೊಸ ರೂಲ್ಸ್ಗಳ ಮೇಲೆ ಹೊಸ ರೂಲ್ಸ್ಗಳು, ಈ ರೀತಿ ಬದಲಾವಣೆಗಳಾಗ್ತಾ ಹೊಸ ರೂಲ್ಸ್ಗಳನ್ನು ಜಾರಿ ತರ್ತಾ ಒಂದಾದ್ಮೇಲೆ ಒಂದು ಬಿಗ್ ಶಾಕನ್ನು ಕೊಡ್ತಾರೆ ಅಥವಾ ಒಂದು ಗುಡ್ ನ್ಯೂಸನ್ನು ಕೊಡ್ತಾರೆ. ಗುಡ್ ನ್ಯೂಸ್ ಏನಪ್ಪ ಅಂದರೆ ಬಿಡುಗಡೆ ಮಾಡ್ತಾರೆ ದುಡ್ಡನ್ನು. ಇನ್ನೊಂದು ಕಡೆ ಅನೇಕ ಕುಟುಂಬಸ್ಥರಿಗೆ, ಅನೇಕ BPL ಅಥವಾ APL ration card ಹೊಂದಿದಂತಹ ಫಲಾನುಭವಿಗಳಿಗೆ ದುಡ್ಡೇ ಬರೋದಿಲ್ಲ. ಯಾಕೆ? ಸಾಕಷ್ಟು ರೂಲ್ಸ್ಗಳನ್ನು ತರ್ತಾರೆ. ಅದರಲ್ಲಿ ಈಗ ಅನೇಕ ರೂಲ್ಸ್ಗಳು, ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿಸ್ಕೊಂಡಿರ್ತೀರಿ. ಅಂದರೆ ಈಗ ಒಬ್ಬ ವ್ಯಕ್ತಿ ಇದಾನಂದ ಬಳಿಕ ಅವನ ಬೆಳವಣಿಗೆಗೆ ಅವನ ಪ್ರಯತ್ನ ಮಾಡ್ತಾನೆ ಇರ್ತಾನೆ. ಹಾಗೆ ಕುಟುಂಬಸ್ಥರು ಬೆಳವಣಿಗೆಗೆ ಪ್ರಯತ್ನ ಮಾಡ್ತಿರ್ತಾರೆ, ದುಡಿಮೆ ಮಾಡ್ತಿರ್ತಾರೆ, ದಿನನಿತ್ಯದ ದೈನಂದಿನ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಹಾಗೆ ವ್ಯಾಪಾರವನ್ನು ಸೃಷ್ಟಿಸ್ಕೊಂಡು ಸ್ವಂತ ವ್ಯಾಪಾರದಲ್ಲಿ ಏನಾದರೂ ಡೆವಲಪ್ಮೆಂಟ್ಸ್ ಕಾಣಿದ್ರೆ ಅಲ್ಲಿ GST payer ಆ ರೀತಿ ಈ ರೀತಿ ಏನಾದರೂ ಬಂದಿದ್ದೆ ಆದರೆ ಅಂತಹ ಫಲಾನುಭವಿಗಳನ್ನು ಈ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗ್ತದೆ. ಹೌದು ಸ್ನೇಹಿತರೆ, ಇದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ಒಂದೇ ಮನೆಯಲ್ಲಿ ಸಾಕಷ್ಟು 2ರಿಂದ 3 ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿರ್ತೀರಿ, ಅಂತಹ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗ್ತಾ ಇದೆ. ಸೊ ನಾನು ಎಲ್ಲವೂ ಕೂಡ ಬಿಡಿಸಿ ಹೇಳೋದಿಲ್ಲ, ಯಾಕಂದರೆ ಇದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ನಿಮ್ಗೆ ಮಾಹಿತಿ ತಿಳಿಸ್ತಾ ಹೋಗ್ತೀನಿ. ಇನ್ನು ಅನೇಕ ಕುಟುಂಬಸ್ಥರು ವೈಟ್ ಬೋರ್ಡ್ ಕಾರು ಅಥವಾ ಯೆಲ್ಲೋ ಬೋರ್ಡ್ ಕಾರನ್ನು ಹೊಂದಿರ್ತಾರೆ. ಯೆಲ್ಲೋ ಬೋರ್ಡ್ ಕಾರ್ ಮತ್ತು ವೈಟ್ ಬೋರ್ಡ್ ಕಾರ್ ಬಗ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ, ಯಾಕಂದರೆ ಇದ್ರ ಬಗ್ಗೆ ಬಹಳಷ್ಟು ಅನೇಕ ಕುಟುಂಬಸ್ಥರಿಗೆ ಗೊತ್ತಿಲ್ಲ, ಗೃಹಲಕ್ಷ್ಮಿಯರಿಗೆ. ಇದ್ರ ಬಗ್ಗೆ ನಾನು ಹೇಳೋದಾದರೆ ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ ಬೈಕ್ ಅಥವಾ ಈಗ ಕಾರ್ಗಳಲ್ಲಿ ಅಥವಾ ಟ್ರಕ್ಗಳಲ್ಲಿ ಅಥವಾ JCBಗಳಲ್ಲಿ ಈ ರೀತಿ ವೈಟ್ ಬೋರ್ಡು ಯೆಲ್ಲೋ ಬೋರ್ಡ್ ಅಂತ ಕರೀತಾರೆ.
ವೈಟ್ ಬೋರ್ಡ್ ಕಾರಪ್ಪ ಅಂದರೆ ನಿಮ್ಮ ಮನೆಯ ಉಪಯೋಗಕ್ಕೋಸ್ಕರ, ಅಂದರೆ ಈಗ ನನ್ನೇ ಉದಾಹರಣೆ ಮಾಡ್ಕೊಂಡು ಹೇಳ್ತೀನಿ ಕೇಳಿ. ನನ್ನ ಸ್ವಂತ ಉಪಯೋಗಕ್ಕೋಸ್ಕರ ನಾನು ಯೂಸ್ ಮಾಡಲಿಕ್ಕೆ ಅಥವಾ ನನ್ನ ಮನೆಯವರ ಉಪಯೋಗಕ್ಕೋಸ್ಕರ ನಾನು ತಿರುಗಾಡಲಿಕ್ಕೆ, ನನ್ನ ಪರ್ಸ್ನಲ್ ಯೂಸ್ಗೋಸ್ಕರ ನಾನು ಈ ಒಂದು ಕಾರನ್ನು ಖರೀದಿ ಮಾಡ್ತೀನಿ. ಸೊ ಅದಕ್ಕೆ ವೈಟ್ ಬೋರ್ಡ್ ಕಾರ್ ಅಂತ ಹೇಳ್ಬಿಟ್ಟು ನಾನು ಆ ಸಾರಿಗೆ ಇಲಾಖೆಯಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಅದಕ್ಕೆ ವೈಟ್ ಬೋರ್ಡ್ ಕಾರ್ ಅಂತ ಕರಿತೀವಿ. ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಅದಕ್ಕೆ ಏನಪ್ಪ ಅಂದರೆ ನಾನು ಉದ್ಯೋಗ ಮಾಡಲಿಕ್ಕೆ, ಅಂದರೆ ನನ್ನ ಮನೆಯ ಯೂಸ್ಗೋಸ್ಕರ ಅಥವಾ ನನಗೋಸ್ಕರ ನಾನು ತೆಗೆದುಕೊಂಡಿಲ್ಲ, ನನ್ನ ಉದ್ಯೋಗಕ್ಕೋಸ್ಕರ, ದಿನನಿತ್ಯದ ದುಡಿಮೆಗೋಸ್ಕರ ಅದರ ಮೇಲೆ ಬಾಡಿಗೆಗಳನ್ನು ಮಾಡಿಕೊಂಡು ನನ್ನ ಜೀವನವನ್ನು ಸಾಗಿಸ್ತಾ ಇರ್ತೀನಿ. ಸೊ ಹಾಗಾಗಿ ಅದಕ್ಕೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರಿತೀವಿ. ಆ yellow board white board car ಮಧ್ಯೆ ಡಿಫ್ರೆನ್ಸ್ ನಿಮಗೆ ಗೊತ್ತಾತಲ್ವಾ? ವೈಟ್ ಬೋರ್ಡ್ ಕಾರ್ ಇದ್ದಂತಹ ಫಲಾನುಭವಿಗಳಿಗೆ BPL ಇದ್ದರೆ APLಗೆ ಕನ್ವರ್ಟ್ ಆಗುತ್ತೆ, ಅಥವಾ ಎರಡೆರಡು ಕಾರ್ಗಳನ್ನು ಹೊಂದಿದ್ದೆ ಆದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗತ್ತೆ. ಮತ್ತು ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಇದ್ದಂಥವರಿಗೆ ಏನು ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ಸಾಲ ಸೂಲ ಮಾಡಿಕೊಂಡು ಖರೀದಿ ಮಾಡಿರ್ತೀರಿ, ಅದರಲ್ಲಿ ಇನ್ನು ನೀವು ದಿನನಿತ್ಯದ ಉದ್ಯೋಗಕ್ಕೋಸ್ಕರ ತೆಗೆದುಕೊಂಡಿರ್ತೀರಿ, ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ. BPL ಇದ್ದರೆ APL convert ಆಗಬಹುದು, ಇನ್ನು ರದ್ದಂತೂ ಆಗೋದಿಲ್ಲ. ಇದೊಂದು ಕಡೆ. ಇನ್ನು ಆಹಾರ ಇಲಾಖೆಗೆ ನಿಮ್ಮ ಹತ್ರ ಕಾರ್ ಬೈಕ್ ಇದೆ ಅಂತ ಹೇಳ್ಬಿಟ್ಟು, JCB ಟ್ರಕ್ಗಳಿದಾವೆ ಅಂತ ಹೇಳ್ಬಿಟ್ಟು ಹೇಗೆ ಮಾಹಿತಿ ಸಿಗತ್ತೆ ಅಂತ ನೀವು ಕೇಳ್ಬೋದು. ಸಾರಿಗೆ ಇಲಾಖೆಯಿಂದ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ಳುತ್ತೆ ಆಹಾರ ಇಲಾಖೆ. ಇನ್ನೊಂದು ಕಡೆ ಮೊನ್ನೆ ಮೊನ್ನೆ ನಿಮ್ಗೆ ಗೊತ್ತಿದೆ, UHID ನಂಬರನ್ನು ಜನ್ರೇಟ್ ಮಾಡಿ ನಿಮ್ಮ ಮನೆಯ ಬಾಗಿಲಿಗೆ ಬಂದು ಜಾತಿ ಗಣತಿಯನ್ನು ಮಾಡಿಕೊಂಡು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿಕೊಂಡು ಸರ್ಕಾರಕ್ಕೆ ಕೊಡುವಂತಹ ಕೆಲಸ ಮಾಡಿದ್ದಾರೆ. ಸೊ ಅದರಲ್ಲಿ ಕೂಡ ಸರ್ಕಾರ ನಿಮ್ಮಲ್ಲಿರ್ತಕ್ಕಂತಹ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿಕೊಂಡು ನೀವು ಎಲಿಜಿಬಿಲಿಟಿ ಹೊಂದಿದ್ದೀರಾ ಅಥವಾ ಇಲ್ವಾ, ನಿಮಗೆ ಯಾವ ರೇಷನ್ ಕಾರ್ಡ್ ಸಿಗಬೇಕು, ಯಾವ ರೇಷನ್ ಕಾರ್ಡನ್ನು ರದ್ದು ಮಾಡಬೇಕು, ಎಲ್ಲವನ್ನ ತಿಳ್ಕೊಂಡು ರದ್ದು ಮಾಡ್ತಾ ಇದೆ. ಸೊ ಹಾಗಾಗಿ ನೀವು ಕೂಡ ಗಮನದಲ್ಲಿ ಹರಿಸಬೇಕಾಗತ್ತೆ, ಎಂಥವರಿಗೆ ಈ ದುಡ್ಡು ಸಿಗುತ್ತೆ, ಎಂಥವರಿಗೆ ಈ ದುಡ್ಡು ಸಿಗೋದಿಲ್ಲ ಅನ್ನುವಂಥದ್ದನ್ನು ತಿಳ್ಕೊಂಡು ಸರ್ಕಾರ ಈಗ ದುಡ್ಡನ್ನು ಜಮಾ ಮಾಡ್ತಕ್ಕಂಥದ್ದು. ಇನ್ನು ನಿಮ್ಮ ಮನೆಯು ಈಗ ಸಿಟಿ ಸೈಡ್ನಲ್ಲಿದೆಯಾ ಅಥವಾ ಗ್ರಾಮೀಣ ಭಾಗದಲ್ಲಿದೆಯಾ, ಅಥವಾ ನಿಮ್ಮದು ಎಷ್ಟು 1,000 ಚದರ ಮೀಟ್ರಷ್ಟು ಏನಾದರೂ ಮನೆ ಇದೆಯಾ, ಅಥವಾ ನಿಮ್ಮದು ಏನಾದರೂ ಹೊಲ ಗದ್ದೆಗಳಿದ್ದಾವೆ, ಅಥವಾ 3 ಹೆಕ್ಟರಷ್ಟು ಭೂಮಿಗಳೇನಾದರೂ ಇದೆಯಾ, ಇದೆಲ್ಲವೂ ಕೂಡ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ನಿಮ್ಮ ಮನೆಯಲ್ಲಿ ಇರತಕ್ಕಂತಹ ಕುಟುಂಬಸ್ಥರ ಶಿಕ್ಷಣ ಎಷ್ಟಾಗಿದೆ, ಸರ್ಕಾರಿ ನೌಕರಸ್ಥರು ಎಷ್ಟಿದ್ದಾರೆ, ಖಾಸಗಿಯಲ್ಲಿ ದುಡಿಯುವವರು ಎಷ್ಟಿದ್ದಾರೆ, ಇನ್ನೊಬ್ಬರ ಕೈ ತಳಗೆ ದುಡಿಯುವಂಥವ್ರು ಎಷ್ಟಿದ್ದಾರೆ, ಈ ರೀತಿ ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಸರ್ಕಾರಕ್ಕೆ ಮಾಹಿತಿಯನ್ನು ತಿಳಿಸಿಕೊಡುವಂತಹ ಕೆಲಸ ಮೊನ್ನೆ ಆಗಿದೆ. ಅದೇ ರೀತಿಯಾಗಿ ನಿಮ್ಮ ಜಾತಿ ಗಣತಿಯ ಜೊತೆಗೆ ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡಿದ್ದಾರೆ. ಹೀಗೆ ನಿಮ್ಮಲ್ಲಿರ್ತಕ್ಕಂಥ ಇನ್ಫಾರ್ಮೇಷನ್ನ ಸರ್ಕಾರ ತಿಳ್ಕೊಂಡು ಒಟ್ಟಾರೆಯಾಗಿ ನೀವು ರೇಷನ್ ಕಾರ್ಡ್ಗಳಿಗೆ ಎಲಿಜಿಬಲ್ ಇದ್ದರೆ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಬರುತ್ತದೆ. ಇನ್ನು ಸ್ನೇಹಿತರೆ, ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರುತ್ತೆ ಅದನ್ನು ನಾನು ಮೊದಲು ಹೇಳ್ಬಿಡ್ತೀನಿ ಕೇಳಿ. ಅದಕ್ಕೆ ಯಾಕಂದರೆ ಬಹಳಷ್ಟು ಫಲಾನುಭವಿಗಳು ಅದಕ್ಕೆ ಕಾಯ್ತಾ ಇದ್ರಿ. ಬೆಂಗಳೂರು ನಗರಕ್ಕೆ ಮುಖ್ಯವಾಗಿ ಬರುತ್ತೆ, ಬೆಳಗಾವಿಗೆ ಬರುತ್ತೆ, ವಿಜಯನಗರಕ್ಕೆ ಬರುತ್ತೆ, ಇನ್ನು ಬೆಂಗಳೂರು ಗ್ರಾಮಾಂತರಕ್ಕೂ ಕೂಡ ಬರುತ್ತೆ, ಹಾಸನಕ್ಕೂ ಕೂಡ ಬರುತ್ತೆ, ಧಾರವಾಡಕ್ಕೂ ಕೂಡ ಬರುತ್ತೆ, ಯಾದಗಿರಿಗೆ, ಹಾಗೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ತುಮಕೂರು, ಚಿಕ್ಕಮಗಳೂರು, ಶಿವಮೊಗ್ಗ ಈ ಒಂದು ಜಿಲ್ಲೆಗಳಲ್ಲಿ ಕೂಡ ಟ್ರಯಲ್ ನಡೆಯುತ್ತೆ ಮತ್ತು ಸ್ಪೀಡಾಗಿಯೂ ಕೂಡ ಜಮಾ ಆಗುವಂತಹ ಸಾಧ್ಯತೆ ಇದೆ, ಓಕೆನಾ? ಸೊ ಒಟ್ಟಾರೆಯಾಗಿ ಇಂದಿನಿಂದ ಸ್ಪೀಡಾಗಿ ಜಮಾ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಒಂದು ಅಪ್ಡೇಟ್ ಸಿಕ್ಕಿರ್ತಕ್ಕಂಥದ್ದು. ಒಂದೇ ದಿನದಲ್ಲಿ 20ರಿಂದ 25 ಲಕ್ಷ ಫಲಾನುಭವಿಗಳಿಗೂ ಕೂಡ ದುಡ್ಡು ಜಮಾ ಆಗಬಹುದು. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಸೊ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಬಂದೇ ಬರುತ್ತೆ ಸ್ನೇಹಿತರೆ. ಇದು ಒಂದು ಕಡೆ ಆದರೆ, ಇನ್ನು ಅನೇಕ ಕುಟುಂಬಸ್ಥರು ಈಗಾಗಲೇ ಈ ದುಡ್ಡನ್ನು ಅಂದರೆ ಎಲಿಜಿಬಿಲಿಟಿಯನ್ನು ಹೊಂದಿರ್ತಾರೆ, ಆದರೂ ಸಹಿತ ದುಡ್ಡು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಅದು ಯಾವ ಕಾರಣಕ್ಕಾಗಿ ಅಂದರೆ, ಇನ್ನು EMI ಮುಖಾಂತರ ಸಾಲ ಸೂಲಗಳನ್ನು ಮಾಡ್ಕೊಂಡಿರ್ತೀರಿ. ಅಂದರೆ ಈಗ ಫ್ರಿಜ್ ಆಗಿರಲಿ, TV ಆಗಿರಲಿ, ನಿಮ್ಮ ಕೈಯಲ್ಲಿರ್ತಕ್ಕಂತಹ ಮೊಬೈಲ್ ಆಗಿರಲಿ ಅಥವಾ PC ಆಗಿರಲಿ, ಇನ್ನಿತರ ವಸ್ತುಗಳನ್ನು ನೀವು ಖರೀದಿ ಮಾಡಿರ್ತೀರಿ. ಅದನ್ನು ನೀವು ಪ್ರತಿ ತಿಂಗಳು ತುಂಬ್ತಾ ಇರ್ತೀರಿ ಇಂತಿಷ್ಟು ಅಂತ ಹೇಳ್ಬಿಟ್ಟು. ಅದನ್ನು ನೀವು ಏನು ಮಾಡ್ತೀರಿ, ಒಂದೊಂದು ದಿನ ಪೆಂಡಿಂಗ್ ಉಳಿಸಿದ್ರೆ, ಡ್ಯೂ ಹಾಕಿದರೆ ಅಲ್ಲಿ ಏನಾಗುತ್ತೆ, ಗೃಹಲಕ್ಷ್ಮಿ ದುಡ್ಡು ಜಮಾ ಆದಾಗ ಅಲ್ಲಿಂದ ಕಟ್ ಆಗಿಬಿಡುತ್ತೆ. ಆವಾಗ ನಿಮಗೆ ಗೊತ್ತೇ ಆಗೋದಿಲ್ಲ ಗೃಹಲಕ್ಷ್ಮಿ ದುಡ್ಡು ಬಂದಿದೆಯೋ ಈ ಕಡೆ ಕಟ್ ಆಗಿದೆಯೋ ಏನಂತ ಗೊತ್ತಾಗೋದಿಲ್ಲ. ಹಾಗಾಗಿ ಟ್ರಾನ್ಸಾಕ್ಷನ್ ಚೆಕ್ ಮಾಡಬೇಕು ನೀವು. ಟ್ರಾನ್ಸಾಕ್ಷನ್ ಚೆಕ್ ಮಾಡಿದ್ರೆ ನಿಮಗೆ ದುಡ್ಡು ಜಮಾ ಆಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗತ್ತೆ ಖುದ್ದಾಗಿ. ಇನ್ನು ಇದು ಒಂದು ಕಡೆ ಆದರೆ, ಇನ್ನು ನಿಮಗೆ ಈ ಬ್ಯಾಂಕ್ ಅಕೌಂಟ್ಗಳು, ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಇದರ ಬಗ್ಗೆ ನಾನು ಹೇಳಿದ್ದೀನಿ ಸಾಕಷ್ಟು ವಿಡಿಯೋಗಳಲ್ಲಿ, ಸ್ವಲ್ಪ ಹೇಳ್ತೀನಿ ಕೇಳಿ. ನಿಮ್ಮ ಬ್ಯಾಂಕ್ ಅಕೌಂಟು ಮುಖ್ಯವಾಗಿ ಚಾಲ್ತಿ ಇರಬೇಕು, ಒಟ್ಟಾರೆಯಾಗಿ ಟ್ರಾನ್ಸಾಕ್ಷನ್ ಮಾಡಿಸಿರ್ಬೇಕು, ಡೆಬಿಟ್ ಕ್ರೆಡಿಟ್ ಅಮೌಂಟ್ ಹಾಕೋದು ತೆಗೆದು ಮಾಡಿದರೆ ಮಾತ್ರ ಅಮೌಂಟು ನಿಮಗೆ ಎಲ್ಲಿಂದ ಬರ್ತಾ ಇರುತ್ತೆ ದುಡ್ಡು ಎಲ್ಲವೂ ಕೂಡ ಬರುತ್ತೆ. ಇಲ್ಲಪ್ಪ ನಿಮ್ಮದು ಅಕೌಂಟೇ ಡೆಡ್ ಅಕೌಂಟ್ ಅಂತ ಆಗಿದ್ದರೆ ನಿಮ್ಗೆ ಯಾವ ಅಕೌಂಟಿಗೆ, ನಿಮ್ಮ ಅಕೌಂಟಿಗೆ ಯಾವುದೇ ದುಡ್ಡು ಕೂಡ ಜಮಾ ಆಗೋದಿಲ್ಲ. ಹಾಗಾಗಿ ನೀವು ತಿಳ್ಕೊಳ್ಬೇಕು ಮೊದಲು ನಿಮ್ಮ ಅಕೌಂಟ್ ಚಾಲ್ತಿ ಇದೆಯಾ ಅಥವಾ ಇಲ್ವಾ ಅಂತ ಹೇಳ್ಬಿಟ್ಟು. ಚಾಲ್ತಿಯಲ್ಲಿ ಇರಲಿಲ್ಲ ಅಂದರೆ ಬ್ಯಾಂಕ್ಗಳಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಚಾಲ್ತಿ ಮಾಡಿಸ್ಕೊಳ್ಳಿ. ಇನ್ನು ಸ್ನೇಹಿತರ, 24ನೇ ಕಂತಿನ ಹಣ ಕೂಡ ಅತಿ ಶೀಘ್ರದಲ್ಲಿ ಬರುತ್ತೆ. ಮೊದಲು 23ನೇ ಕಂತಿನ ಹಣ ಕ್ಲಿಯರ್ ಆದ ತಕ್ಷಣ ನವೆಂಬರ್ 10ನೇ ತಾರೀಕು ಮುಂದುಗಡೆನೆ ನಿಮಗೆ 24ನೇ ಕಂತಿನ ಹಣ ಬರುತ್ತೆ, ಓಕೆನಾ? ಸೊ ಈ ವಿಷಯವನ್ನು ನಾನು ನಿಮಗೆ ತಿಳಿಸಲೇಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.